ಹೆಲ್ಪ್ ಮಾಡ್ತಾರ, ನೀವು ಯಾಕೆ ಅಂಗಡಿಯಾಗ ಹೋಗಿ ಹೆಲ್ಪ್ ಮಾಡಲ್ಲ ಅಂತೇಳಿ ಹೇಳ್ತಿದ್ರಿ. ಹಾಗಾಗಿ ಹಾಗೆ ಬಿಡಲಿ, ನೀವು ಅಂದಂಗೆ ಹೋಗ್ತೀನಿ.
ನೋಡ್ರಿ, ಫಸ್ಟ್ ಟೈಮ್ ಮೇಡಮ್ ಅವ್ರ ಚಾ ಅಂಗಡಿಗೆ ಚಾ ಮಾರಕ್ ಸ್ಟಾರ್ಟ್ ಆಗ್ಯಾರ. ಚಾ ಕೊಟ್ಟು ಬಡ ಬಡ ಕೈ ಮ್ಯಾಕತ್ತ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡ್ರಿ, ಮಸ್ತಾಗಿದ್ದೀವಿ. ಬರ್ರಿ, ಇವತ್ತಿನ ಲಾಗ್ ಈಗ ಮಧ್ಯಾಹ್ನದ ಚಾಲು ಮಾಡಾಕತ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ.
ಆಲೂಗಡ್ಡಿ, ಉಳ್ಳಾಗಡ್ಡಿ
ಉಳ್ಳಾಗಡ್ಡಿ ಸರಿ ನೋಡ್ರಿ, ಟೇಸ್ಟ್ ನೋಡ್ರಿ, ಉಣ್ರಿ.
ಹಾಕ್ರಿ, ಮಿಕ್ಸ್ ಮಾಡ್ರಿ. ಹಾ ಹಾ, ಸುಡುತ್ತೆ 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 ಸುಡುತ್ತೆ, ಬಿಸಿ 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 ಬಿಸಿ. ಚೆನ್ನಾಗೈತ, ಚಲೋ ಐತಿ, ರುಚಿ ಐತಿ.
ಚೆನ್ನಾಯ್ತಾ? ಅಣ್ಣ ಏನೋ ಹೇಳ್ತಾರಲ್ಲ, ಈಗ ಅರ್ಜೆಂಟ್ ಒಳಗೆ ಮಾಡಿದ ಅಡುಗೆ ರುಚಿನ ಬರೀ ಅಂತೇಳಿ.
ಏನು ಹೇಳ್ತಾರೆ? ಹೌದ್ರಿ, ಆಯ್ತು, ಊಟ ಮಾಡಂತಾರೆ. ಬಿಡ ಬಿಡ ತಾನು ಉಣ್ ಬಂಗಾರ. ನೋಡ್ರಿ, ಮೂರು ಹದಿನೈದು ಆಗೈತಿ. ನೀನಾದೇ ನಾನು ನನ್ನ ಫೇವ್ರೇಟ್ ಸೀರಿಯಲ್ ರೀ ಇದು. ನಾನು ಹೆಂಡ್ತಿದ್ದು ಅನುಪಮ, ಮಾನಸಿಕ ಮಾನಸಿಕ ಬಂದಿದ್ದು ನಮ್ಮದು ನೀನಾದೇನ. ಚೆನ್ನಾಗೈತ್ರಿ ಇದು ಸ್ಟೋರಿ. ಅದ್ರಾಗ ನಾನು ಇಟ್ಟಿದ್ದೀನಿ, ನನ್ನ ಹೆಂಡ್ತಿ ತರಾಕಿನ ಕೊಳ್ಳೋದು ಅದಿಲ್ಲ ಅಂತಿ.
ಹಂಗೈತದ ಜೋಡಿ.
ಹ್ಞೂ ಮನೆಗೆ ಬಂದಿರಿ, ಊಟ ಮಾಡತ್ತೀವಿ. ನಮ್ಮ ಮಕ್ಳು ನೋಡ್ರಿ ಕಪ್ಪ ಆಟ ಆಡಿಲ್ಲ. ಅಲ್ಲಿ ಅಂಗಡಿಯಾಗ ನಾ ಕಪ್ಪಿನ ಜೊತೆ ಆಟ ಆಡ್ತೀನಿ, ಮಕ್ಕಳು ಹಿಂಗೆ ಮನ್ಯಾಗ ಇರ್ತಾರೋ ಆಟ ಆಡ್ತಾರ ಅದ್ರ ಜೊತೆ. ತನಗೆ ಹಸಿವೈತೆ ಅಂದ್ರೆ ಮಮ್ಮಿ ಫೋನ್ ತೊಗೊಂಡಾನ, ನನ್ನ ಫೋನು ಅಷ್ಟು ಕ್ಲಾರಿಟಿ ಇತ್ತೋ ಇಲ್ಲ ಗೊತ್ತಿಲ್ಲ. ಊಟ ಮಾಡೋಣ. ಏನು ಮಾಡಿದಿ? ಬಂದು ಬಿಸಿ ಬಿಸಿ ಮಾಡ್ಯಾಡ್ರ ನೆಂತೆ. ಮಳೆ ಒಂದು ಬಂದಿತ್ತು ಹೊರಗೆ. ಏನಿದು?
ಅದು ತರಕಾರಿ ಸಾರು, ಅದು ಎಲ್ಲ ತರಕಾರಿ
ಯಾವುದೋ ಹೊಟ್ಟೆಲ್ ಒಂದು ಸಾರು, ತರಕಾರಿ ಸಾರು. ಹುಳಿ ಅಂತಿಲ್ರಿ ನಾವು ಹಳೆ ಸೈಡ್ ಹುಳಿ, ಹುಳಿಯಾಗ ನೀರಾಗ ಸಾರು ಮಾಡ್ಯಾನ.
ತರಕಾರಿ ಸಾರ ಅದು.
ತರಕಾರಿ ಸಾರಾ?
ಹ್ಮ್
ಓಕೆ.
ಯಜಮಾನ್ರ ಅಂಗಡಿಗೆ ಹೊಂಟಿದ್ರು, ಹಂಗ ಮನನ್ ಬಸ್ ಬಂತು. ಮಗನ್ ಮಾತಾಡ್ಸ್ಕೊಂಡು ಹೋಕ್ಕಿನಂತ ನಿಂತಾರ ನೋಡ್ರಿ ಇಲ್ಲಿ. ನಾನು ಕರ್ಕೊಂಬರಕ್ ಹೊಂಟಿದ್ದೆ, ನಾವು ಹೋಗ್ಯಾರ ಅನ್ಕೊಂಡಿವ್ರು, ನಿಂತಾರ ಇಲ್ಲಿ ಬಸ್ ನೋಡಿ. ಯಾಕ ಮಗನ್ ನೋಡಕ್ ನಿಂತ್ರೇನ? ಅನ್ರಿ ಫ್ರೆಶ್ ಅಪ್ ಆಗಿ ಹೋಗಿ ಆಗಿ ಬಂದ ಊಟ ಹಾಕೊಟ್ಟಿನಿ. ಊಟ ಮಾಡ್ಕೊತ ಟಿವಿ ನೋಡ್ಕೊತ ಕೂತಾನ ಕಾರ್ಟೂನ್. ಯಜಮಾನ್ರ ಅಂಗಡಿಗೆ ಹೋದ್ರು. ಬಟ್ಟೆ ಆಗಲೇ ಹೇಳಿದ್ನಲ್ಲ, ಮಡ್ ಹಾಕಿ ತೆಗೆದು ಹೋಗಿನಿ ಅಂತ ಹೇಳಿ ಇನ್ನೂ ಮಡ್ಚಿದ್ದಿಲ್ಲ. ಇವನ್ನ ಬಟ್ಟೆ ಮಡ್ಚಿ ಕುತ್ಕೊಂಡು ಹಾಗೆ ನಿಮ್ಮ ಜೊತೆ ಮಾತಾಡಿದ್ರೆ ಆಯ್ತು ಅಂದ್ಕೊಂಡು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ. ಇದು ಏನಂದ್ರೆ ಸ್ನ್ಯಾಕ್ಸ್ ಏನಾದರೂ ಮಾಡ್ಬೇಕಂತ ಅಂದ್ಕೊಂಡೆ. ನಾನು ಏನು ಅನ್ಕೊಂಡು ಇವತ್ತು ಮಧ್ಯಾಹ್ನ ಮಲ್ಕೊಳ್ಳಿಲ್ಲ ಅವರು, ಮಲ್ಕೊಳ್ಳಿಲ್ಲ. ಹಂಗೆ ಸ್ವಲ್ಪ ಹಂಗೆ ಹೇಳಿದ್ನಲ್ಲ ಮಾತಾಡ್ಕೊಂತಾರ ಟೈಮ್ ಆಗಿರ್ಬಿಡ್ತು, ಎದ್ದು ಹೋದ್ರು. ಬರ್ರಿ ಮತ್ತೆ ನೋಡೋಣ ಏನೇನಾಗತ್ತಂತೇಳಿ. ನಮ್ಮನೆ ಬಟ್ಟೆ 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 ಎಲ್ಲಿ ನೋಡಿದ್ರೆ ಬಟ್ಟೆ ಆಗ್ಬಿಟ್ಟವು. ಒಂದಿಷ್ಟು ಉಳ್ದೇ ಇರೋ ಜಾಸ್ತಿ ಆಗಿದ್ರೆ ಅದ್ರೊಳಗೆ ಚೇಂಜ್ ಮಾಡ್ಬೇಕು, ಆಗೋ ಒಂದು ಶನಿವಾರ ಒಂದು ದಿವಸ ಹಾಕೊಂಡಾಗಿಂದ ಕ್ಲೀನ್ ಮಾಡ್ತೀನಿ ಕರೆಕ್ಟಾಗಿ. ಬುಧವಾರ ಶನಿವಾರ.
ಎಲ್ಲ ಸ್ವಲ್ಪ ಮಡಿಕೆ ಎಲ್ಲ ಕೆಟ್ಟವ್ರಿ ಇವು, ಏನೋ ಅನ್ಬಾರ್ದು, ಯಾಕಂದ್ರೆ ಅವಸರ ಅವಸರ ಕಿತ್ತಾಡಿರ್ತೀವಲ್ಲ ಹಂಗಾಗಿರ್ತಾವು. ಮಡ್ಚಿ ಇಡ್ಬೇಕು. ಅವು ಒಂದು ಅಲ್ಲ ಭಾಳ ಬಟ್ಟೆ ನೋಡ್ತಿರ್ಬೋದು ನೀವು, ಹೆಂಗೆ ತುಂಬೈತೆ ಸ್ವಲ್ಪ ಅಲ್ಲ. ಮಕ್ಕಳು ಅಂತೂ ಅನ್ನುವಂಥ ಮಕ್ಕಳು, ನನಗೂ ಜಾಸ್ತಿ ಅದ ಬಿಡ್ರಿ, ನಾನೇನಿಲ್ಲ ಅಂತಲ್ಲ. ಸ್ನೇಹಿತರೆ ಈಗ ನೋಡ್ರಿ ಸಂಜೆ ಕೆಲಸ ಎಲ್ಲ ಮುಗೀತು, ಸ್ವಲ್ಪ ಚಹಾ ಮಾಡ್ಕೊಳ್ಳೋಣ. ಬೆಳಿಗ್ಗೆ ಕೇಳ್ಬಿಡ್ತಾವ ಹಂಗೆ. ಬೆಳಿಗ್ಗೆ ತನು ಅಂತ ತಂದಿದ್ರೆ ಯಜಮಾನ್ರು ಹಾಲು ಹಾಗೆ ಅದಾವು, ನನಗೆ ಚಹಾ ಮಾಡಿಸ್ಕೊಳ್ಳಿಲ್ಲ, ತಾನು ಕುಡಿಲಿಲ್ಲ. ಹಾಗಾಗಿ ಈಗ ಚಹಾ ಮಾಡ್ಕೊಂಡು ಕುಡಿತೀನಿ. ರಾತ್ರಿಗೆ ಅಡುಗೆಗೆ ಎಲ್ಲ ಫ್ರೆಶ್ ಆಗಿ ಮಾಡ್ಬೇಕ್ರಿ, ಯಾಕಂದ್ರೆ ಮಧ್ಯಾಹ್ನ ಬರೀ ಅನ್ನ ಸಾರು ಅಷ್ಟೇ ಮಾಡೈತೆ, ಅದು ಬೆಳಿಗ್ಗೆ ಎದ್ದು ಮಾಡಿದ್ದು ಫ್ರೈಡ್ ರೈಸ್ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಸಾರು ಐತಿ, ಅದಕ್ಕೆ ಏನು ಮಾಡ್ಬಿಡ್ತೀನಿ, ರೊಟ್ಟಿ ಪಲ್ಯ ಮಾಡ್ಬಿಡ್ತೀನಿ ಅಂದ್ರೆ ಹೇಗೂ ಸಾರು ಐತಿ, ಒಂದಿಷ್ಟು ಅನ್ನ ಐತಿ, ಅಲ್ಲಿಗೆ ಮ್ಯಾನೇಜ್ ಕರೆಕ್ಟ್ ಆಗ್ಬಿಡ್ತದಲ್ಲ. ಈಗ ಬೆಲ್ಲದ ಚಹಾ ಘಮ ಘಮ ಅನ್ನಂಗೆ ಬೆಲ್ಲದ ಚಹಾ ಮಾಡೋಣ, ಶುಂಠಿ ಜಜ್ಜಿ ಹಾಕಿ. ನೀವೆಲ್ಲ ಹೇಳ್ತಿದ್ರಿ ಇದು ಮಕ್ಕಳಿಗೆ ಚಹಾ ಕಾಫಿ ಯಾವುದು ರೂಢಿ ಬಿಡಬೇಡ್ರಿ, ಚಲೋ ಅಲ್ಲ ಅಂತೇಳಿ. ನಿಜವಾಗಿ ಹೇಳ್ತೀನಿ ನಾನು, ಕಂಪ್ಲೀಟ್ಲಿ ಬಿಟ್ಟಾರ ನೋಡ್ರಿ, ಇಬ್ಬರು ಚಹಾ ಕುಡಿಯೋದಿಲ್ಲ ಅವರು. ಆ ಬೂಸ್ಟ್ ಕುಡಿತಿದ್ರು, ಬೂಸ್ಟ್ ಸತಿ ಬಿಟ್ಬಿಟ್ಟಾರ. ಯಾಕಂದ್ರೆ ಮನ್ವಿತದ ಈಗ ಸ್ಕೂಲು ಹೊಂಟಾಗಿಂದ ಫಸ್ಟ್ ಸ್ಟ್ಯಾಂಡರ್ಡ್ ಆದಾಗಿಂದ ಅವ್ನು ಫುಲ್ ರುಟೀನ ಚೇಂಜ್ ಆಗ್ಬಿಟ್ಟೈತಿ. ತಿನ್ನೋದು ಉಣ್ಣೋದು ಏನೊಂದು ಎಲ್ಲ ಪೂರ್ತಿ ಚೇಂಜ್ ಆಗೈತಿ. ಹಾಗಾಗಿ ಅದು ತಪ್ಪಿಡ್ತಾರೆ ಈಗ ರೂಢಿ, ಚಹಾ ಕಾಫಿ ಅದೆಲ್ಲ ಯಾವುದೂ ಇಲ್ಲ. ನನಗಷ್ಟು ಕುಡಿಬೇಕು ಅನ್ನಿಸ್ತಾ ಅಷ್ಟ ಮಾಡ್ಕೊತೀನಿ, ಇನ್ನೇನು ಹಾಲು ಕೊಡ್ತೀನಿ ಅಷ್ಟೇ, ಮತ್ತೇನಿಲ್ಲ. ಅವ್ರಿಗೆ ಅಭ್ಯಾಸ ಅನ್ನೋದು ಮತ್ತೇನೇ ಇಲ್ಲ ಈಗ. ಅದು ಹಠ ಮಾಡಿದಾಗ ಯಾವಾಗಾರ ಒಂದೊಂದು ಕುರ್ಕುರು ಕೊಡಿಸ್ತೀನಿ, ಅದು ಬಿಟ್ಟರೆ ಮತ್ತೇನು ಕೊಡ್ಸಲ್ಲ ಅವ್ರಿಗೆ. ಊಟ ಎಷ್ಟೊತ್ತಿದ್ರೆ ಊಟ. ಹೊರಗಡೆ ಹವಾ ಹೆಂಗೈತಿ ಗೊತ್ತ್ರಿ? ವೆದರ್ ಒಳಗೆ ಬಾಗಲಕೋಟೆ ಒಳಗೆ ಇಂದು ಹಂಡ್ರೆಡ್ ಪರ್ಸೆಂಟ್ ಮಳೆ ಅಂತ ಕೊಟ್ಟಿರ್ತಾರೆ, ಅದು ಒಂದು ಇಪ್ಪತ್ತು ಪರ್ಸೆಂಟ್ ಮಳೆ ಆಗಿರೋದಿಲ್ಲ. ಐವತ್ತು ಪರ್ಸೆಂಟ್ ಕೊಟ್ರೆ ಒಂದು ಹತ್ತು ಪರ್ಸೆಂಟ್ ಆಗಿರೋದಿಲ್ಲ. ಒಂದು ಹಂಗೆ ತರ್ಟಿ ಫಾರ್ಟಿ ಕೊಟ್ಟಂತೂ ಆಗಿರೋದೇ ಇಲ್ಲ, ಬರೀ ಮಾಡ ಬಿಸಿಲು ಅಷ್ಟಾಗಿರ್ತೈತಿ. ಇವತ್ತು ಹಂಡ್ರೆಡ್ ಪರ್ಸೆಂಟ್ ಇತ್ತು, ಒಂದು ಸರಿ ಹೊಡಿತಾರೆ ಆಗಲ್ಲ ಮಳೆ ಅಷ್ಟೇ, ಮತ್ತೇನಾಗಿಲ್ಲ. ಸ್ವಲ್ಪ ನೀರು ಹರಿದು ಅಂತ ಹೇಳ್ಬೋದು ಅಷ್ಟೇ.
ಆದ್ರೆ ಈಗ ಚಾ ಪುಡಿ ಹಾಕಿದ್ರೆ ಸ್ವಲ್ಪ ಅಲ್ಲ ಜಜ್ಜಿ ಹಾಕಿ ಸ್ಟ್ರಾಂಗಾಗಿ ಚಹಾ ಮಾಡ್ಕೊಳೋಣ. ಕುಟ್ಟೋದೇ ಸಿಗೋದೇ ಇಲ್ಲ ಇದು. ಯಜಮಾನ್ರು ಅಡ್ಗೆ ಮನೆಯಾಗ ಜಾಸ್ತಿ ಬರ್ತಾರಲ್ಲ, ಹಂಗಾಗಿ ಅವರು ಎಲ್ಲೆಲ್ಲ ಇಟ್ಬಿಡ್ತಾರೆ. ನಂಗೆ ಅವ್ರ ಅಡ್ಗೆ ಮನೆಗೆ ಬಂದಿದ್ದಂದ್ರೆ ಒಂಥರ ಪದ ಆಗತ್ತೆ, ಎಲ್ಲೆಲ್ಲ ಇಟ್ಟಿದ್ದು ಸೀದಾ ಇಟ್ಕೊಳ್ಳೋದಾಗತ್ತೆ. ಜಾಗಕ್ಕೆ ಹೊಂದಿಸೋಣ ಕೆಲಸ. ಏ ಮನೋತನ, ಆರು ಗಂಟೆ ಆಯ್ತಾ?
ಆಯ್ತು.
ಈಗ ಐತೆ ಮುಗೀತಾ?
ನಂಗೆ ಹತ್ತು ರೂಪಾಯಿ ಕೊಡ. ನಾನು ನಾನು ಕುಕ್ಕು ತತ್ತು ನಂಗೆ ತನಗೂ ಒಂದು ಕೊಡೋಣ. ಅವ ನಂಗೆ ನಂಗೂ
ಸೋಸನ್ರಿ ಈಗ. ಅದೇ ಏನು ಮಸ್ತ್ ಐತಿ ಗೊತ್ತ್ರಿ, ಅವಮಾನ ಬಂದು ತೋರಿಸ್ತೀವಿ. ಏ ಬಿಡನ್ ಕೊಡ ಮೇಲಿಡೋ, ವರ್ಷ ಮೇಲಿಡ್ಬೇಕದ್ನ ವರ್ಷ. ಹಾಯ್ ಹನಿ ಬರಾಕತೈತಿ ಲೇ.
ಆಯ್ತು ಮತ್ತೆ
ಹ್ಞೂ ಹಾಂ ಸರಿ ಆಯ್ತು ಸರಿ. ಮಳೆಗಾಲ ಐತೆ, ಆಮೇಲೆ
ಬಾ ಮಲ್ಲಿ.
ಇಲ್ಲ ಬಿಡ, ಏನಾಗಲ್ಲ ಬಾ.
ಮಮ್ಮಿ ಬಾ ಮಲ್ಲಿ ಮಜಾ ಮಾಡೋಣ.
ಮಳೆ ಮಜಾ ಮಾಡೋಣ. ಏನು ಮಾಡ್ತಿ ಮಜಾ? ಇಲ್ಲ ನೀಲ್ಲ ಅಲ್ಲಿ ಬೇಡ, ಸರಿ ಇಲ್ಲಿ ಬಾ. ಇಲ್ಲ ಆಡ್ತೀಯಾ? ಹ್ಞೂ ಜಿಟಿ ಜಿಟಿ ಮಳಿ. ಅವೇನು ಗಟ್ಟಿ ಸ್ಟ್ರಾಂಗ್ ಚಾ ರೀ, ಖಡಕ್ ಚಾ. ಹ್ಞೂ ಸ್ಟ್ರಾಂಗ್ ಒಪ್ಪೋದಿಲ್ಲ, ಖಡಕ್ ಚಾ ಒಪ್ಪತ್ತೆ. ಸಖತ್ತಾಗಿ ಗಾಳಿ ನೋಡ್ರಿ ಯಾಪ್ರ ಬಿಟ್ಟೈತಿ. ಏಯ್ ಗೇಟ್ ಬಿಡ್ತೀನಿ. ಏನು ಗೊತ್ತ್ರಿ, ಲೈಟಾಗಿ ಹಸಿವು ಆಗ್ತೈತಿ. ಒಂದು ಸಣ್ಣ ಪ್ಲೇಟ್ನಾಗ ಚೂಡ ಹಾಕೊಂಬರ್ತೀನಿ ಈಗ, ಅವಲಕ್ಕಿ ಚೂಡ. ಹ್ಞೂ ಹ್ಞೂ ಗಾಳಿ ಹೆಂಗೈತಿ ಗೊತ್ತ್ರಿ ನೋಡ್ರಿ, ಅದು ಗಾಳಿ ಯಪ್ಪೋ ಭಾಳ ಗಾಳಿ ಐತಿ. ನಾವು ಸೋಫಾ ಮೇಲೆ ಕುಂದ್ರೋಣ. ಯಾಕಂದ ಗೇಟ್ ಹಾಕೋದ್ನ
ಗೇಟ್ ಹಾಕ್ಲೆ.
ಹಾಕೊಂಡ್ ಬಾ. ಅವಲಕ್ಕಿ
ಪುಲಿ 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 ಕಾಕ ಬರಬಹುದು.
ಭಾಳ ಅಂದ್ ಭಾಳ ಐತಿ ಮಳಿ ಗಾಳಿ ಜೋರ್ ಬರ್ತೈತಿ. ಮಳಿ ಆದ್ರೆ ಚಲೋ ಆಗತ್ತೆ. ಬಿಳೆ ಲೇ ಲೇ
ನಾನು ಫೋಟೋ ತೆಗಿ.
ಫೋಟೋ ತೆಗ್ದ. ಹ್ಞೂ ಅದ ನಾವು ಹಿಂಗಪ್ಪ ತಿನ್ನು.
ಯಾರಿಗೆಲ್ಲ ಇದು ಇಷ್ಟ ಹೇಳ್ರಿ, ಈ ತರ ಜಿಟಿ ಜಿಟಿ ಮಳಿ ಗಾಳಿ ಬಿಸಿ ಬಿಸಿ ಏನ್ ಕರೆಕ್ಟ್ ಚಾ ಪೇಪರ್ ಅವಲಕ್ಕಿ ಅಥವಾ ಏನಾದ್ರು ಸ್ನಾಕ್ಸ್ ಸ್ನಾಕ್ಸ್ ಜೊತೆ ತಿನ್ಕೋತ ಚಾ ಕುಡಿಯೋದು ಯಾರಿಗೆ ಇಷ್ಟ ಕಮೆಂಟ್ ಮಾಡಿ ಹೇಳ್ರಿ. ನಂಗಂತೂ ಜಗ್ಗಿ ಇಷ್ಟ. ಹ್ಮ್ ಹೌದಾ? ತಿನ್ಬಿಟ್ರಿ ಈಗ ಯಜಮಾನ್ರ ಕೈ ಪುರ್ಸೊತ್ತು ಇರೋದಿಲ್ಲ. ಈ ತರ ಜಿಟಿ ಜಿಟಿ ಮಳಿ ಆಗ ಮಧ್ಯಾಹ್ನ ನೋಡಿದ್ನಲ್ರಿ ಹೆಂಗಿತ್ತು ಮಳಿ ಬಂತಂದ್ ಜನ ಬಂದ್ಬಿಡ್ತಾರ ಚಾ. ಮನು, ನೀನು ಪಪ್ಪಗೆ ಹೆಲ್ಪ್ ಮಾಡಕ್ ಹೋಗ್ತೀಯಲ್ಲ, ನೀನ್ ಸ್ವಲ್ಪ ದೊಡ್ಡ ಆದ್ಕೂಡ್ಲೆ ಹ್ಮ್ ತಕೊಂಡ್ರೆ ನಮ್ಮೊಂದು ಭಾಳ ಜಾನ ಅದ. ಏ ಇಳಿ, ಗೇಟ್ ಮೇಲೆ ಹತ್ಬೇಡಲ್ಲ. ಏಯ್ ಆತ ಬರ್ಡೇ ದಿವ್ಸ ತಿನ್ನಕ್ ಆಗಿಲ್ರಿ, ಈಗ ತಿನ್ನಾಕತ್ತೀನಿ ದಿನ ದಿನ ಸ್ವಲ್ಪ ಸ್ವಲ್ಪ.
ಚಿಂತಲಲ್ಲ ಹೂ ಹೂ ಚಿಂತಲಲ್ಲ ಹೂ ಹೂ
ಹ್ಮ್ ಹ್ಮ್
ಚಿಂತಲಲ್ಲ ಹೂ ಚಿಂತಲಲ್ಲ ಹೂ.
ಜಿಂಗಲೆಲ್ಲ ಹೂ ಹೂ. ಏನ್ ಕಾಡ್ ಪಾಪ ನೀನು, ಕಾಡ್ ಮನುಷ್ಯ ಅದೇನು? ಅಲ್ಲಿ ಐತಿ ತಿನ್ನಾಕ ಪುಟಾಣಿ ಅದು. ಹ್ಮ್ ಮಸ್ತ್ ಐತಿ. ಆಫ್ ಮಾಡು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ, ಮಸ್ತ್ ಅದೀವಿ. ಇವತ್ತು ಲಾಗ್ ಸ್ಪೆಷಲ್ ಲಾಗ್ ನೋಡ್ರಿ. ಇವತ್ತು ಮನ್ವಿತನ ಸ್ಕೂಲ್ಗೆ ಹತೀಶ್ ಬಂದೆ. ಸ್ಪೆಷಲ್ ಸ್ಪೆಷಲ್ ಅಡುಗೆ ಮಾಡಿಸಿದ್ರು ಮಕ್ಳು ಇಬ್ರು. ನನ್ಗೆ ಅದು ಬೇಕು, ನಂಗೆ ಅದು ಬೇಕಂದ್ರು. ಹಂಗೆ ಇಬ್ರಿಗೆ ಮಾಡಿದೆ. ಅದಕ್ಕೆ ಜಾಸ್ತಿ ಮಾಡಿದೆ ಯಜಮಾನ್ರಿಗೆ ಸೇರಿ. ಯಜಮಾನ್ರು ಸಾಸ್ತ ನಾ ನಂಗೆ ಏನು ಮಾಡೇ ಕೊಟ್ಟಿರ್ಲಿ ಏನಂದ್ರು. ಹಾಗಾಗಿ ಫ್ರೈಡ್ ರೈಸ್ನ ಜಾಸ್ತಿಯಾಗಿ ಮಾಡಿ ಕರೆದೆ, ಬೇಗ ಬರ್ರಿ ಅಂತೇಳಿ. ಬಂದಾರ. ಈಗ ಡಬ್ಬಿಗೆ ಹಾಕೊಡಕತ್ತೀನಿ ರೀ. ಫ್ರೈಡ್ ರೈಸ್ ನೋಡ್ರಿ, ತೋರ್ಸು.
ಮಮ್ಮಿ ಮಮ್ಮಿ
ಸಖತ್ತನ್ ಸಖತ್ ಐತಿ ಇದು. ಎಲ್ಲೋ ಅವಲಕ್ಕಿ ರೀ, ಸ್ಪೂನ್ ಅದು ಭಾರಿ ಆಗೈತಿ ಫ್ರೈಡ್ ರೈಸ್.
ಪಪ್ಪ ಮುಚ್ಚಂದ್ ಬಾ
ಅವರು ಅವಲಕ್ಕಿ ತಿನ್ನಾಕತ್ತಾರಿ. ಸಣ್ಣ ಮಗ ಅವಲಕ್ಕಿ ಮಾಡೋ ಮಮ್ಮಿ ನಂಗ ಅಂದ.
ಪಪ್ಪ
ಬಿಸಿ ಬಿಸಿ ಅವಲಕ್ಕಿ ಮಾಡ್ಯಾನ್ರಿ, ಅವನ್ ತಿನ್ನಾಕತ್ತಾರ. ಇದನ್ನ ಬಾಕ್ಸಿಗೆ ಕೊಡ್ತೀನಿ.
ಮುಚ್ಚಂದ್ ಬಾ.
ಕಣ್ ಮುಚ್ಚಂಡ್ ಹೋರಿ ಅಲ್ಲೇ, ಹೋರಿ ಅಲ್ಲೇ ಅಲ್ಲೇ. ನಿನ್ನೆ ಕಪ್ ತೊಗೊಂಬಂದಿದ್ನಲ್ರಿ, ಅವುಗಳ ಜೊತೆ ಎಷ್ಟು ಚಂದ ಆಟ ಆಡಾಕತ್ತೆ ನೋಡ್ರಿ ಒಬ್ಬವನ. ಓಪ ಹ್ಞೂ ಎಷ್ಟು ಚಂದ ಮಾಡ್ಯಾನ ನೋಡ್ರಿ ಮನೀನ.
ಎನ್ನ
ಹ್ಞೂ ಅದಾ ಅದು ಓವೆಲ್ ಆಗೈತಿ ಸ್ವಲ್ಪ ಸ್ವಲ್ಪ ನೋಡಿದ್ರೆ ಟ್ರಯಾಂಗಲ್ ಅನ್ಸುತ್ತಾ, ನಾನಾ ಥರ ಐತೆ ಅದು.
ಎಲ್ಲ ಬಾಂಡೆ ಎಲ್ಲ ಜೋಡಿಸಿಟ್ಟಿನ್ರಿ, ತಿಕ್ಕಬೇಕು. ಹಾಲು ಅಂತ ನಮ್ಮ ತನುಗ ಅವ್ರ ಪಪ್ಪ ಈಗ ಹಾಲು ತೊಗೊಂಬಂದಾರ. ಬಾದಾಮಿ ನೆನ್ಸಿಟ್ಟಿದ್ದೆ, ಒಂದು ಮೂರು ಬಾದಾಮಿ ಇತ್ತಿದ್ದು, ಒಂದು ಮೂರು ಬಾದಾಮಿ ಹಂಗೆ ಇಟ್ಟನ್ರಿ. ನಮ್ಮ ಮನು ಅಂತ ತಿನ್ನೋದೇ ಇಲ್ಲ ಅಂತವನ್ನೆಲ್ಲ ಹುಡುಗ. ಇದು ರಾತ್ರಿ ಅನ್ನ ಇಷ್ಟು ಅನ್ನ ಉಳ್ದೈತ್ರಿ. ಈಗ ಮಾಡಿದ್ದು ಎಲ್ರಿಗೆ ಫ್ರೈಡ್ ರೈಸ್ ಮಾಡಿದ್ನೆಲ್ಲ, ಅನ್ನ ಅರ್ಧ ಹಾಂ ಅರ್ಧ ಐತ್ರಿ, ಅರ್ಧ ಅಲ್ಲ ಕಾಲು ಭಾಗ ಐತಿ. ರಾತ್ರಿದು ಇಷ್ಟ ಐತಿ, ಇಷ್ಟ ಬಿಡ್ತೀನಿ. ಏನಾದರೂ ಒಂದು ಸಾಂಬಾರು ಮಾಡ್ತೀನಿ ಅಷ್ಟೇ. ಚಪಾತಿ ಅದಾವೆ ರೀ ರಾತ್ರಿ, ಮತ್ತೆ ಚಪಾತಿ ಮಾಡಿದ್ದೆ, ಒಂದು ನಾಲ್ಕು ಚಪಾತಿ ಅದಾವೆ ಅಷ್ಟೇ. ಹ್ಞೂ ಸಾಕು, ಜಂಪ್ ಮಾಡ್ಬಿಡು. ಹಾಲು ಹಾಕೊಳ್ಳ ನಿಂಗೆ?
ಹ್ಮ್
ಹ್ಞೂ ಸರಿ ಸ್ನೇಹಿತರೆ, ಈಗ ನೋಡ್ರಿ ಎಲ್ಲ ಅಡುಗೆ ಅಡುಗೆ ಅಲ್ರಿ, ಎಲ್ಲ ಕೆಲಸ ಎಲ್ಲ ಮುಗೀತು. ಬಟ್ಟೆ ಒಗೆದೆ, ಬಂಡೆ ತೆಕ್ಕಿದೆ, ಎಲ್ಲ ಆಯಿತು. ಬಟ್ಟೆ ನೋಡ್ರಿ, ಒಂದು ರಾಶಿ ಬಟ್ಟೆ ಒಗೆದಾಕಿದ್ದೆ ನೀನೆ, ಬಟ್ಟೆ ತೆಗೆದಾಕಿನಿ, ಅವನ್ನ ಇಷ್ಟು ಮಡ್ಚಿಡ್ಬೇಕ್ರಿ. ಆಮೇಲೆ ನೀವೆಲ್ಲ ಸುಮಾರು ಈ ಸದ್ಯ ಏನು ಮಾಡ್ತೀನಿ ಗೊತ್ತ್ರಿ ನಾನು, ನೀವೆಲ್ಲ ಭಾಳ ಜನ ಅದೇ ಕಮೆಂಟ್ ಹಾಕ್ತೀರಿ ಆಲ್ಮೋಸ್ಟ್ ಎಲ್ಲ ವಿಡಿಯೋಕ್ಕೂ, ಅಣ್ಣ ನಿಮ್ಗೆ ಅಷ್ಟೊಂದು ಹೆಲ್ಪ್ ಮಾಡ್ತಾರ, ನೀವು ಯಾಕೆ ಅಂಗಡಿಯಾಗ ಹೋಗಿ ಹೆಲ್ಪ್ ಮಾಡಲ್ಲ ಅಂತೇಳಿ ಹೇಳ್ತಿದ್ರಿ. ಹಾಗಾಗಿ ಹಾಗೆ ಬಿಡಲಿ, ನೀವು ಅಂದಂಗೆ ಹೋಗ್ತೀನಿ ಹೆಲ್ಪ್ ಮಾಡಕ್ಕಂತೇಳಿ. ಈಗ ಮಧ್ಯಾಹ್ನ ಬಂದ್ ಮಾಡ್ತಿರ್ತಾರೆ, ಅಟ್ಲೀಸ್ಟ್ ಹೋಗಿ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತೇಳಿ ಹೊಂಟೀನಿ. ಗೊತ್ತಿಲ್ಲ ಏನೇನಾಗುತ್ತೆ ಅಂತೇಳಿ ನಿಮ್ಗೆ ಏನದು ನೀವು ಹೇಳ್ದಂಗೆ ಮಾಡೋಣ ಅಂತೇಳಿ. ಬರೀ ಸುಮ್ಮನೆ ನೀವು ಹೇಳಿದಕ್ಕೆ ಓಕೆ ಓಕೆ ಅಂದು thanks ಅಂದು ಮಾಡೋದಷ್ಟೇ ಅಲ್ಲ, ನೀವು ಹೇಳೋದು ಕೆಲಸನ ಮಾಡೋಣ ಅಂತ ಅಂದ್ಕೊಂಡು ನನ್ನ ಸೋ ಇಚ್ಛೆಯಿಂದ ನಾನು ಈಗ ಹೊಂಟೀನಿ ರೀ. ಯಜಮಾನ್ರಿಗೆ ಸತ್ಯ ಗೊತ್ತಿಲ್ಲ. ಹ್ಞೂ
ತಲ್ಲಿ ಜೋಂಡಿ ತಲ್ಲಿ ಮಾಡ್ತೀನಿ.
ಇರ್ಲಿ ಬಿಡಿ, ಇರಲಿ, ಏನಾಗಲ್ಲ. ಹಾಂ, ಯಜಮಾನ್ರಿಗೆ ಗೊತ್ತಿಲ್ಲ, ಯಾಕಂದ್ರೆ ಅವ್ರು ಬರೋದು ಒಂದೂವರೆ ಹಿಂಗೆ ಬಂದ್ ಮಾಡಕ್ಕೆ ಚಾಲು ಮಾಡ್ತಾರೆ. ನಾನು ಕರೆಕ್ಟ್ ಈಗ ಒಂದು ಐದು ಆಗೈತೆ ರೀ, ನೋಡ್ತಿರ್ಬೋದು ಅದೇ ಒಂದು ಐದು ಐತಿ. ಅಂದ್ರೆ ನಾನು ನಡ್ಕೊಂತ ಹೋಗಕ್ಕೆ, ತಂದು ಕರ್ಕೊಂಡು ಹೋಗಕ್ಕೆ ಒಂದು ಹದಿನೈದು ಹಿಂಗೆ ಆಗುತ್ತೆ ರೀ. ಒಂದು ಹತ್ತು ನಿಮಿಷ ಆದ್ರೆ ಬೇಕು, ಎಂಟರಿಂದ ಹತ್ತು ನಿಮಿಷ ಆದ್ರೆ ಬೇಕು ನಂಗೆ ನಡ್ಕೊಂಡು ಹೋಗಕ್ಕೆ. ಅಷ್ಟೊತ್ತಿಗೆ ಅವರು ಚಾಲೂ ಮಾಡ್ತಾರೆ ಬಂದ್ ಮಾಡಕ್ಕೆ. ಸೊ ಹೆಲ್ಪ್ ಮಾಡೋಣ ಬರ್ರಿ, ಹೋಗೋಣ. ಇವತ್ತು ಏನೇನೆಲ್ಲ ಆಗುತ್ತೆ ಅಂಗಡಿ ಒಳಗೆ ಲಾಗು ನೋಡ್ಕೊಂಡ್ ನೋಡುವಂತ್ರಿ. ಬರಕಂದ ಟಿ ವಿ ಆಫ್ ಮಾಡ, ಅಂಗಡಿಗೆ ಒಂಬ ಪಪ್ಪನ ಜೊತೆ, ಪಪ್ಪನ ಅಂಗಡಿಗೆ ಒಂಬರಂಬ.
ಇಲ್ಲಿ ಬಿಲ್ಲು ನಾನು ತಲ್ಲಿ ಮಾಡಿನಿ.
ಹಾಂ ಮಾ ಟಿ ವಿ ಆಫ್. ಏ ಬೇಡಪ್ಪ, ಹಂಗೆ ಆಫ್ ಆನ್ ಇಡಬಾರ್ದು ಹೊರಗೆ ಹೋಗುವಾಗ. ಮೊನ್ನೆ ಕೆಟ್ಟಿತ್ತಲ್ಲ, ಹಂಗೆ ಕೆಟ್ಟು ಬಿಡ್ತೈತೆ ಟಿ ವಿ. ಸರಿ. ಹ್ಞೂ ಮತ್ತು ಕರೆಂಟ್ ಹೋಗಿ ಬಂದು ಮಾಡಿದೆ ಅಂದ್ರೆ ಮಳೆ ಬರುತ್ತೆ. ಮತ್ತೀಗ ನೋಡಲ್ಲಿ ಮಳೆ ಬರುವಾಗ ಟಿ ವಿ ಆಫ್ ಮಾಡಂತಾರ ಅವರು, ಬಂದು ಮಡ್ಚಾಕ್ ಬರ್ತ್ರಿ. ವೇಲ್ ತನ ವೇಲ್ ಬರೀ ಹೋಗೋಣ. ಮಾಡಾಗೈತಿ, ಬಿಸಿಲು ಬೀಳುತ್ತ ಒಮ್ಮೆ ಮಾಡಾಗತ್ತ, ಬಿಸಿಲು ಬೀಳುತ್ತ ಮಾಡಾಗತ್ತ, ಹಿಂಗೆ ಮಾಡಾಕತ್ತೈತಿ. ಬರ್ರಿ, ಬೆಳಿಗ್ಗೆ ಹಾಕಿದ್ದೆ ಬಾದಾಮಿ ತಿಂದಿಲ್ಲ, ಹಂಗೆ ಅದಾವು. ಅಷ್ಟು ಬಿಸಿ ಹೆಣ್ಮಗಳು ನಾನು. ಬಾರ ತನಷ್ಟು ಒಂದು ನಾಲ್ಕು ತಿಂದಂದ್ರೆ ಉಳ್ದಂಗೆ ಅದಾವು.
ಮಮ್ಮಿ ಟಿವಿ
ಹ್ಞೂ ಹ್ಞೂ
ಲತ್ತಿ ಅಲ್ಲ ಅಲ್ಲ
ಎಲ್ಲಿ ನಾ ಅಂಗಡಿ ಮುಟ್ಟತ್ತೆ ಹನಿ ಬರ್ತೇನೆ ರೀ, ಯಾಕಂದ್ರೆ ಹಂಗೆ ಸಣ್ಣಗೆ ಹನಿ ಬರತೈತಿ. ನಡಿ ತಡಿ.
ಹೇಳಪ್ಪ,
ಪಪ್ಪ ಇಲ್ಲಿ ನೋಡಿ.
ಎಲ್ಲಿ ನೋಡ್ಲಿ?
ಅಲ್ಲ.
ಹಾಂ ಹಾಂ ಹಾಂ
ಕೆಮ್ಮು ಚೇಂಜ್ ಆಗೈತಂತ.
ಕೆಮ್ಮು ಚೇಂಜ್ ಆಗೈತೆ. ಹಾಂ ಹಾಂ ಸರಿ ಆಗೈತೆ ಬಿಡು. ಈಗ ನೋಡ್ರಿ, ಮತ್ತು ತನು ಅವ್ರ ಮಮ್ಮಿ ನನಗೆ ಹೆಲ್ಪ್ ಮಾಡಕ್ಕೆ ಬಂದಾರ. ನೀವೆಲ್ಲ ಮೊನ್ನೆ ಇಡೋದಾಗ ಹೇಳಿರಲ್ಲ, ಅಣ್ಣ ಎಷ್ಟು ಕಷ್ಟಪಡ್ತಾನ, ಅಣ್ಣಗೆ ಹೆಲ್ಪ್ ಮಾಡಿ ಅಂತೇಳಿ. ಮಧ್ಯಾಹ್ನದಾಗ ಫಿನಿಶಿಂಗ್ ಮಾಡೋದೈತ್ರಿ. ಮಧ್ಯಾಹ್ನದಾಗ ನಮ್ಮ ಅಂಗಡಿ ಕೆಲ್ಸಕ್ಕೆ ಹೊಸ ಒಂದು ಆಳು ಹುಡುಕಿರಿ ನಾವು, ಹೊಸ ಆಳು ಅಂತಲೇ ಹೇಳ್ಬೋದು. ಅದೇ ನಾಳಾಗಿ ದುಡಿ ಅರಸನಾಗುವನ ಅಂತ ಹೇಳಾಳು. ಸ್ಪೆಷಲಿ ನಮ್ಮ ಶಿಲ್ಪ ಬಂದಾಡ್ರಿ ನಮ್ಗೆ ಹೆಲ್ಪ್ ಮಾಡಾಕ. ಯಾಕಂತಂದ್ರೆ ಬಾಂಡೆ ಎಲ್ಲ ತೊಳೆದು ನಾನು ಕರ್ಕೊಂಡು ಹೋಗ್ತಾಳ್ರಿ ಮನೆಗೆ. ಈಗಿನ ನಾನು ಒಬ್ಬನ ಮಾಡ್ತೀನಿ, ಎಲ್ಲರೂ ಹೇಳ್ತಿದ್ರಲ್ಲ ಅಣ್ಣಾಗ ಸ್ವಲ್ಪ ಹೆಲ್ಪ್ ಮಾಡ ಅಂತೇಳಿ. ಆಕಿಗೆ ಭಾಳ ಮನ್ಸಿಗೆ ಟಚ್ ಆಗೈತ್ರಿ ಅದು ಈಗ. ಹಾಗಾಗಿ ನಡಿ ಎದ್ದೇಳು ಪಟ ಪಟ, ನೀರಾಗ ನೆನೆಸಿಡ್ತೀನಿ, ಬಾಂಡೆ ತೊಳ್ಯಾಕತ್ತ, ನಾ ಕಸ ಹೊಡಿತೀನಂತ. ಇಬ್ರು ಕೂಡಿ ಕೆಲಸ ಮಾಡ್ಕೊಂಡು ಹೋಗ್ಬಿಡೋಣ. ಡೈಲಿ ಬಂದ್ಬಿಡು ಒಂದೇ ದಿವಸ ಅಲ್ಲ ಮತ್ತೆ.
ದಿನ ಬರ್ಬೇಕಾ?
ಹಾಂ, ದಿನ ಬರ್ಬೇಕು ಮತ್ತೆ. ಒಂದಿನ ಬಂದು ಹೋದ್ರೆ ಬರ್ತಿ.
ಆಯ್ತಾ, ಬರೋಣ ಬರೋಣ.
ಇದನ್ನ ಮೋಡ ಕೈದ ವಾತಾವರಣ ಐತಿ ಈಗ. ನಡ್ಕೊಂಡು ಬಂದಾಡ್ರಿ ಮನ್ಯಾಗಿಂದ, ದಮ್ ಹತ್ತೈತಿ. ಸ್ವಲ್ಪ ಚಹಾ ಕುಡಿಲಿ, ಚಹಾ ಕುಡಿದು ಸ್ಟ್ರಾಂಗ್ ಆಗಿ ಫಸ್ಟ್ ಚಹಾ ಕುಡಿ ಏನಾದ್ರು.
ಪಾ ನನಗೇನ್ ನಮ್ಮದಿಲ್ಲ, ಅದನ್ನ ನಡ್ಕೊಂಡು ಬಂದೈತಿ ನನ್ನ ಜೊತೆಗೆ. ಅದ್ ನನ್ ನನ್ನ ಅಡಿಗೆ ಹಂಗ ನಡೀತಾನ ಅವನು. ನಾ ಫಾಸ್ಟ್ ಬರ್ತೀನಿ ಅಲ್ಲ.
ಹಾಂ ಹೌದಾ? ನೋಡ್ರಿ, ಫಸ್ಟ್ ಟೈಮ್ ಮೇಡಮ್ ಅವ್ರ ಚಾ ಅಂಗಡಿಗೆ ಚಾ ಮಾರಕ್ ಸ್ಟಾರ್ಟ್ ಆಗ್ಯಾರ. ಚಾ ಕೊಟ್ಟು ಬಡ ಬಡ, ಕೈ ಮ್ಯಾಕತ್ತದ. ಹಾಂ, ಫ್ಯೂಚರ್ನಾಗೆಲ್ಲ ಕಲಿಸ್ಬೇಕ್ರಿ. ಬರೀ ಮನೆಯೊಳಗೆ ಇದ್ರೆ ಮುಂದೆ ಜೀವನ ಭಾಳ ಕಷ್ಟ ಐತಿ. ಬರೇ ಬಂದು ಬಾಣೆ ತೊಗೊಂಡಂಗೆ ಅಷ್ಟೇ ಅಲ್ಲ, ಎಲ್ಲಾನು ಮಾಡ್ಬೇಕು ಇಲ್ಲಿ.
ಮನ್ಯಾಗ ಆಯ್ತಾ,
ಹ್ಞೂ ಚಾ ಕೊಡು.
ಎಂಟು ವರ್ಷದಿಂದ
ಚಿಲ್ಲರೆ ತಂದಿ ಇಲ್ಪ? ಮತ್ತು ನೂರು ನೋಡ್ಕೊಂಡು ಮತ್ತೆ ಚಿಲ್ಲರೆ ಆಡ್ಬೇಕಾಗತ್ತೆ ಅವ್ರು.
ಹಾ ರೀ, ಎಂಟು ವರ್ಷದಾಗ ವಾರದಾಗ ಒಂದೊಂದೇ ಸರ ಬರ್ತೀನಿ ಬಿಡು, ನಾನೆಲ್ಲ ಕಲ್ತಿರ್ತೀನಿ.
ಹೌದಾ?
ಹ್ಮ್ ಎಂಟು ವರ್ಷದಾಗ ಇವತ್ತ ಬಂದಿದ್ದೆ ನಾನು ಇಲ್ಲಿ ಇಲ್ಲಿ ಚಾ ಹಾಕಾಕ.
ಹ್ಞೂ ಹಾಂ, ದಿನಾ ಬಾ. ಏನು ಹಿಂಗಿರುತ್ತೆ ನೋಡ್ರಿ ಅದ್ರ ಸಂಬಂಧ. ಮತ್ತು ನೆಕ್ಸ್ಟ್ ಮಾತಾಡೋಣ ಸರ್. ಹಾಂ, ಬಡ ಬಡ ಕೊಡು. ಶಿಲ್ಪ ಅಂಗಡಿ ಬಂದಾಡ್ರಿ, ಮಳೆ ಬ ಚಲೋ ಆಗ್ಬಿಡ್ತು. ಮಳೆ ತೊಗೊಂಡ ಬಂದೆ ಮನ್ಯಾಗಿದೆ.
ಹಾ, ಮಳಿ ತಗೊಂಡ್ ಎಲ್ಲಿ?
ಅಲ್ಲಿ ಅಂಕಲ್ ಕೊಡು. ಅಂತಿಂತ ಚಾ ಮಾರಕ್ ನಿಂತ್ರಿ ಗಂಡನ ಜೊತೆ. ಹಾಂ, ನೀ ಚಾ ಮಾರಕ ಮಳೆನೇ ಬಂದ್ಬಿಡ್ತು ನೋಡು.
ಹಾ ಹಾ ಕರೆಕ್ಟ್. ಅಂದ್ರೆ ನಾನು ಚಲೋ ಮಾಡ್ತೀನಿ ಅಂತ.
ಹೌದಾ? ಮಳೆನೇ ಚಲೋ ಆತ.
ಇಲ್ಲಿ ಸುಡುತ್ತಾ? ಅಲ್ಲ, ಇಲ್ಲಿ ಸಿಡಿಯೋದಿಲ್ಲ. ಇಲ್ಲಿ ನೋಡ್ರಿ, ಮಳಿ ಬಂದ್ರೆ ಹೆಂಗಿರ್ತೈತೆ ನಮ್ಮ ಅಂಗಡಿ, ಎಲ್ಲ ಕಡೆ ಸೋರ್ತೈತಿ. ಇಲ್ಲಿ ತಗಡು ಹಾಕಿದ್ರ ಚಾಟ್ ಆಗತ್ತೆ.
ಏನಂತ?
ಅಲ್ಲಿ ಮರ ಕಾಣುತ್ತಲ್ಲ, ಸ್ವೀಟ್ ಕಾರ್ನ್ ಗಿಡ ನೋಡ, ಊದು ಗಿಡ ಬಿದ್ದಾವಲ್ಲ ಕಾಯಿ.
ಹಾಂ ಹಾಂ ನೋಡ್ರಿ, ಮಳೆ ಮಳೆ ಬರತೈತಿ.
ಹೇ,
ನನ್ನ ಹೆಂಡತಿ ಮನ್ಯಾಗಿದ್ದ ಮಳೆ ತೊಗೊಂಡ್ ಬಂದಾಳ್ರಿ ಇವತ್ತು. ಅಕ್ಕಿ ಇಲ್ಲಿ ಕೆಲಸ ಮಾಡ್ದೆ ಏನಕ್ಕೆ ಬಂದೈತಿ. ಎಲ್ಲರೂ ಮಳೆ ತೊಗೊಂಡ್ ಬಂದು ಚಾ ಕುಡ್ದು ಖಾಲಿ ಮಾಡಿದಲ್ಲ. ತೋನ ಸ್ವಲ್ಪ ಕುಡಿ, ಚಲೋ ಆಗೈತಲ್ಲ.
ಅವ್ನ್ ಬೂಟ್ ನಾನೇ ಮಾಡ್ತೀನಿ.
ನೀವು ಬೂಸ್ಟ್ ಹಾಕಿ ಹಾಕಿ ಕೊಡು.
ಬೂಟ್
ಅಲ್ಲ, ಬೂಸ್ಟ್ ಮಾಡಿದೆ ಶಿಲ್ಪ. ಶಿಲ್ಪ ಫಸ್ಟ್ ಟೈಮ್ ಬೂಸ್ಟ್ ಮಾಡಿ ಕೊಡತ್ತಾಳ್ರಿ.
ನಾ ನಾ ಮಾಡಿಲ್ರಿ.
ನೀನೇ ಮಾಡಿದಿ ತ ಹಂಗೆ ಬೂಸ್ಟ್ ಅಂತ.
ಯಾಕಂದ ಇಡಿ ಮಾಡೋದು ಕಲ್ಸಂದ್ರ ಕಲ್ಸ್ಲಿಲ್ರಿ.
ಇಲ್ಲಿ ಮಳೆ ತೊಗೊಂಬಂದ್ಬಿಟ್ಟಿಲ್ಲ ಫಸ್ಟ್ ನಮ್ಮ ಅಂಗಡಿ ಎಲ್ಲ ಸುವರ್ತೈತಿ ನೋಡ್ರಿ ಇಲ್ಲಿ.
ಹಾ, ಈ ಒಂದು ಕಪ್ ತಗೋ.
ಗಂಡ ಹೆಂಡತಿ ಒಂದು ದಿನ ನಮ್ಮ ಅಂಗಡಿಯಲ್ಲಿ. ಮೇಡಮ್ ಒಂದು ಚಾ ಕೊಡ್ರಿ, ಒಂದು ಶುಗರ್ ಲೆಸ್ ಕೊಡ್ರಿ, ಸಕ್ಕರೆ ಕಡಿಮೆ ಮಾಡಿ.
ಸುಮ್ಮ ಇಲ್ಲಿ ಮಾಡ್ತೀನಿ ವಿಡಿಯೋ.
ಮಾಡ್ತಿ ಬೇಡ, ನೀವು ಮಾಡಿದ್ರೆ ಮತ್ತೆ ಏನಂತಾರದು ಸ್ಪ್ರಿಟೆಡ್ ಆಗ್ತೈತೆ, ಬಂದು ಕೊಟ್ರೆ ನಂಗೆ ಆಗತ್ತೆ. ನ್ಯಾಚುರಲ್ ಇರಲಿ ಇದು. ಸ್ಕ್ರಿಪ್ಟೆಡ್ ಸ್ಕ್ರಿಪ್ಟೆಡ್ ಅಲ್ರಿ, ನಾನು ಏನು ಚಾ ಮಾಡ್ಕೊಟ್ಟಾಡತ್ತೆ. ಸಕ್ಕರೆ ಭಾಳ ಹಾಕಿಲ್ಲ, ಸಕ್ಕರೆ
ಕುಡಿದು ವಾಳೆ ಬರೋದಿಲ್ಲ,
ಹೇಳಿ ಹೇಳ್ತಾರೆ ನಿಮ್ಮ ತಮ್ಮ. ಹೆಂಗದ ಚಾ? ನಿಮ್ಮ ಹಂಗೆ ಇಲ್ಲ, ಚಲೋ ಐತಿ, ಉಪ್ಪಾಗೈತಿ.
ಕುಡಿದ್ರು ವಾಳೆ ಬರೋದಲ್ಲ ಈಗ.
ಉಪ್ಪಾಯಿ.
ಏ ನನ್ನ ಹೆಂಡತಿ ಕಾ ಹಂಗಲ್ಲ, ನನ್ನ ಹೆಂಡ್ತಿ ಖಾರ ಕೊಟ್ರೆ ಶೀನೇ ಇರ್ತದ ಅದು. ಹ್ಞೂ, ಪ್ರೀತಿಯಿಂದ ವಿಷ ಕೊಟ್ರೆ ಸಿಹಿ ಇರ್ತೈತಿ, ಗೊತ್ತಿಲ್ಲ ಹಂಗಲ್ಲ ಹೆಂಡತಿ? ಹೌದಿಲ್ಲ?
ನಾವು ಚಾ ಕುಡಿಯೋದ ಚಾ ಕುಡಿತೇವ್ರಿ.
ಇವು ಡೈಲಾಗ್ಗಳು ಅಷ್ಟೇ.
ಹ್ಞೂ, ಡೈಲಾಗ್ಗಳು ಅಷ್ಟೇ ಅಲ್ಲ, ರಿಯಾಲಿಟಿನ ಹಂಗೈತಿ. ಲಗ್ನ ಮಾಡ್ಕೊ ಗೊತ್ತಾಗೈತಿ ನಿಂಗೂ.
ಹ್ಮ್ ಆಗೋಣ ಆಗೋಣ. ಏ ನಮ್ಮ ಸಾಹೇಬ್ರಿಗೆ ಜಾಗ
ಇಲ್ಲದಲ್ರಿ, ಇವರು ಐದು ವರ್ಷದ ನಮ್ಮ ಚಾ ಅಂಗಡಿ ದೊಡ್ಡ ಕಸ್ಟಮರ್ ರೀ. ಏರ್ ಆಫ್ ಅಂದ್ರೆ ಅಷ್ಟೇ ಓದೈತ್ರಿ ಹುಡುಗ, Year of the customer ಅಷ್ಟೇ ಓದ್ತಾನ, ಚಾ ಕುಡಿಯೋದು ಓದೋದು.
Year of the customer.
ಚಾ ಕುಡೋದ ಐದು ಸೆಮ್ ಪಾಸ್ ಆಗಿದೆ.
ಆಯ್ತಾ ಬೂಸ್ಟ್ ಕುಡ, ಇನ್ನು ಬೂಸ್ಟ್ ಕುಡ್ರೆ
ಬರ್ರಿ.
ಓದೋದ ಬೇಡ, ಚಾ ಕುಡಿದ್ರು ಪಾಸ್ ಆಗ್ಬಿಡ್ತಾರ.
ಇನ್ನೊಂದ್ ಸೆಮ್ ಪಾಸ್ ಆದ್ರೆ ಬಾಗಲಕೋಟೆನ ಬಿಟ್ಟು ಹೋಗ್ಬಿಡ್ತಿ.
ಏನೋ ಚಾ ಪಾಸ್ ಆದ್ರ ಹಾಂ ಮತ್ತೆ ಮುಗ್ದೋಗತ್ತಲ್ಲ ಡಿಗ್ರಿ.
ಬಾಗಲಕೋಟೆನ ಬಿಟ್ಟು ಹೋಗ್ಬಿಡ್ತಿ.
ಹಿಂಗೆಲ್ಲ ಐತ್ರಿ. ನೀವೆಲ್ಲರೂ ಅಂದಿದ್ರಿ, ಅದ್ರ ಸಂಬಂಧ ಹೆಲ್ಪ್ ಮಾಡಕ್ಕೆ ಬಂದಾಳ. ಬೇಡ ಇಲ್ಲ, ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ಹುಡುಗರ ಬರ್ತಿರ್ತಾರೆ ಚಾ ಕುಡಿಯಾಕ. ಯಾವ ಹೊತ್ನಾಗ ಯಾವ ಥರ ಜನ ಬರ್ತಾರೆ ಅಂತ ಗೊತ್ತಾಗಂಗಿಲ್ಲ. ಹಾಗಾಗಿ ಕ್ಯಾನ್ಸಲ್ ಮಾಡಿ ನಾನಾ ಬಾಂಡೆ ತೊಳಿತೀನಿ ರೀ. ರೆಡಿ ತೊಳಿತೀನಿ ಅಂತ ಬಂದಾಡ್ರಿ, ನಾನ ಬೇಡ ಅಂತಂದು ಕೆಲಸ ಮಾಡತ್ತವನು.
ಸಾಕಾ?
ಹೇಳ, ಯಾರ್ಯಾರು ಎಲ್ಲರೂ ಅಂದಿರಂಗಿಲ್ಲ ನಿನ್ ಕೆಲವೊಂದು ಮಂದಿ, ಕೆಲವಷ್ಟು ಮಂದಿ ಅಂದಿರಲ್ಲ ಅಣ್ಣ
ಅವರು ನೀನ್ ನಿನ್ನ ಹಾರ್ಡ್ ವರ್ಕರ್ ಅದಿ ಅಂತೇಳಿ ನೀನ್ ನೋಡ್ದನ ಹೇಳ್ತಾರ ಅಷ್ಟ. ಆದ್ರ ಅವ್ರಿಗೆ ಗೊತ್ತಿರಲ್ಲ ಇಲ್ಲಿ ರಿಯಾಲಿಟಿ ಏನೈತೆ ಅಂತ ಹೇಳಿ.
ನನ್ನ ಮ್ಯಾಗಿನ ಪ್ರೀತಿಗೋಸ್ಕರ. ಹಾಂ, ಇಲ್ಲೇ ಸ್ವಲ್ಪ ಸಿಗರೇಟ್ ಗಿರೇಟ್ ಅದು ಹೊಡಿತಿರ್ತಾರೆ. ಅಂದ್ರೆ ಸರ್ಕಲ್ ಸಣ್ಣ, ನಮ್ಮ ಸರ್ಕಲ್ ಸ್ವಲ್ಪ ಡೇಂಜರ್ ಸರ್ಕಲ್ ಐತೆ ಅಂತ ಹೇಳ್ಬೋದು. ಹೆಣ್ಮಕ್ಳು ಭಾಳ ಮಂದಿ ಅಂತ ಇದು ಅಲ್ಲ, ಹೆಣ್ಮಕ್ಳ ಸಂಖ್ಯೆ ಕಡಿಮೆ ಇರ್ತೈತಿ.
ಕಡಿಮೆ ರೀ ಇಲ್ಲಿ ನಿಲ್ಲೋದಿಲ್ಲ.
ಹಾಗಾಗಿ ನಾವು ಮಾಡಕ್ಕೆ ಮನಸ್ಸು ಬರಂಗಿಲ್ಲ, ಇದ್ರ ಸಂಬಂಧ ಮನಸ್ಸು ಬರಂಗಿಲ್ಲ. ಅವಶ್ಯಕತೆ ಇದ್ರ ಮುಂದೆ ನೋಡೋಣ ಅಂತ, ಸದ್ಯಕ್ಕೆ ಅವಶ್ಯಕತೆ ಇಲ್ಲ.
ಹ್ಮ್ ಈಗ ನೋಡ್ರಿ ಮಳಿ ನಿಂತೈತೆ ಎಲ್ಲ, ಗಿರಾಕಿನ ಕಡಿಮೆ ಆಯ್ತು. ಈಗ ಬಂದ್ ಮಾಡಾಕತ್ತೀವಿ. ತಿಕ್ಕೊಳ್ಳ ತೊಳಿತೀರಾ? ಹಾ,
ಅದೇ ಬೇಡ.
ಸುಮ್ ಕುಂದ್ರಲ್ಯಾ? ತಿಕ್ಕದ ತೊಳೆದ್ ಬ್ಯಾಡ ಅಂತ್ರೆ, ಅವ್ರ ತಿಕ್ತಾರಂತ ಬೈದ್ರು. ನಮ್ ತನಗ್ ನೋಡ್ರಿ ಜಗಳ ಬಂದೈತಿ, ಕೂತಾನ್ ಮೊಬೈಲ್ ಹಿಡ್ಕೊಂಡು ಹೋಗೋಣ ಅಂತ ನಿಂತ. ಚಲೋ ಆತಲ್ಲ ಮಳಿ? ಹಾ ರೀ, ಚಲೋ ಆತಲ್ಲ ಮಳಿ?
ಹಾಂ, ಇಲ್ಲ ಐತಲ್ಲ,
ನಾ ಬಂದಿದ್ ಮಳೆ ಆತು.
ಎಲ್ಲೆಲ್ಲ ಮಳೆ ಆಗಿಲ್ಲ ತೋರಿಸ್ರಿ, ಮಳೆ ಆಗೈತೆ.
ಯಾವ ಮಳೆ ಆಗಿತ್ತು ನೋಡ್ರಿ, ಇವ್ರು ಬಂದಲ್ಲಿ ಮಳೆ ಆಗಿತ್ತು.
ಹೌದ್ರಿ, ಕರ್ಕೊಂಡು ಹೋಗ್ರಿ ನನ್ನ ಮಳೆ ಎಲ್ಲಿ ಬೇಕಲ್ಲಿ.
ಇಷ್ಟು ಬಾಂಡೆ ಇರ್ತವೆ ಇಷ್ಟು ಬೇಡ,
ಇಲ್ಲಿ ನೋಡ್ರಿ, ಇಷ್ಟು ಮಧ್ಯಾಹ್ನ ಆದ್ರೂ ಬಂದ್ ಮಾಡ್ಬಿಡ್ತಾರ ಅಂತ ಇಷ್ಟು ಬಾಂಡೆ ಇರ್ತಾವ್ರಿ.
ಇಷ್ಟು ಬಾಂಡೆ ಇರ್ತಾವ್ರಿ ಇವ ಅವರಿ.
ರಾತ್ರಿ ತ್ರಿಬಲ್ ಇರ್ತಾವಲ್ಲ, ತ್ರಿಬಲ್ ಇರ್ತಾವ, ಡಬಲ್ ಇರ್ತಾವ, ಹಾಂ ಅವಿಷ್ಟು ಇರ್ತಾವ್ರಿ.
ರಾತ್ರಿ ಮತ್ತೆ ಕೌಂಟ್ರ್ ತೊಳೆದಿರುತ್ತಲ್ಲ. ಬಂದ್ರಿ ಇರತ್ತೆ ನೋಡಿ, ಬಂದಿದ್ದು ನಾನೇ ಬೇಡ ಅಂತ ಹೇಳಿ ನಿಲ್ಲಿಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು. ನೋಡ್ರಿ, ನೀವು ನೀವು ಹಾಕಿರೋ ಕಮೆಂಟಿಂದ ಅವಳಿಗೆ ಮನಸ್ಸಿಗೆ ಭಾಳ ಅಂದ್ರೆ ಭಾಳ ಬೇಜಾರಾಗೈತಿ. ಎಲ್ಲರೂ ನನಗೆ ಯಾಕಂತಾರೆ, ಅವ್ರು ಮಾಡೋ ಕೆಲಸ ಕಾಣಿಸುತ್ತೆ, ನಾ ಏನು ಕೆಲಸ ಮಾಡಲ್ಲ ಅಂತಾಳೆ. ಅದಂತೂ ನಿಜ ರೀ. ಯಾಕಂದ್ರೆ ಎರಡು ಮಗಳು ಕಟ್ಕೊಂಡು ಆಮೇಲೆ ಎರಡು ಯೂಟ್ಯೂಬ್ ಚಾನಲ್ ಅದ ರೀ ನಮ್ಮದು. ಎರಡು ವೀಡಿಯೋ ಎಡಿಟಿಂಗ್ ಆಗಿರೋ ಪ್ರತಿಯೊಂದು ಯೂಟ್ಯೂಬ್ ಕೆಲಸ ಏನೈತೆ ಎಲ್ಲ ಅವಳೇ ಮಾಡ್ತಾಳೆ ರೀ. ನಿಮಗೆ ನಾನು ಕೆಲಸ ಮಾಡ್ದಷ್ಟು ಕಾಣಿಸುತ್ತೆ, ಬಟ್ ನನಗೆ ಯಾವಾಗಲೂ ರೂಢಿ ಅದ ರೀ, ಮನೆಗೆ ಬಂದಮೇಲೆ ಒಂದು ಏನಾರ ಮಾಡ್ಬೇಕು ಕೆಲಸ ಅಂತ ಹೇಳಿ ಆಕಿಗೆ ಹೆಲ್ಪ್ ಮಾಡ್ಬೇಕಂತೇಳಿ. ಆಮೇಲೆ ಅವಳು ಹೆಂಗೆ ಏನು ಅಂತೇಳಿ ನಮ್ಮ ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗಿದ್ವಲ್ಲ ರೀ ನಾವು, ಆ ವಿಡಿಯೋ ನೀವು ಎಪಿಸೋಡ್ ಒಳಗೆ ಸರ್ಚ್ ಮಾಡಿ ನೋಡಿರಿ, ಶಿಲ್ಪಾ ಬಾಗಲಕೋಟೆ ಸುವರ್ಣ ಸೂಪರ್ ಸ್ಟಾರ್ ಎಪಿಸೋಡ್ ಅಂತ ಹೊಡ್ರಿ ಬರ್ತದೆ. ನಮ್ಮ ಸ್ಟೋರಿ ಏನದ ಅಂತೆಲ್ಲ ಗೊತ್ತಾಗ್ತದೆ ನಿಮ್ಗೆ. ನನಗೆ ಅದನ್ನು ಬಾಯಿ ಬಿಟ್ಟು ಹೇಳೋಕೆ ಆಗಂಗಿಲ್ಲ, ಬೇಜಾರಾಗುತ್ತೆ ಅದಕ್ಕೋಸ್ಕರ. ಆಮೇಲೆ ನಮ್ಮದು ಸಿಗರೇಟ್ ಅಡ್ಡ ಒಂದು ಇದಾರೆ ಇಲ್ಲಿ ಹಿಂದ್ಗಡೆ, ಹುಡುಗರೆಲ್ಲ ದಮ್ ಹೊಡಿತಿರ್ತಾರೆ. ಆಮೇಲೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಪಕ್ಕಾ ಸಂಸ್ಕೃ ಸಂಸ್ಕೃತ ಭಾಷೆ ಒಳಗೆ ಮಾತಾಡ್ತಾರೆ. ಸಂಸ್ಕೃತ ಅಂದ್ರೆ ಗೊತ್ತಲ್ಲ ರೀ, ಅವ್ವ ಅಕ್ಕ ಹಂಗೆ ಹಿಲೆ ಹಿಂಗಿಲೆ ಅಂಥೇಳಿ ಹೊಲಸೆಲ್ಲ ಹಿಂಗೆಲ್ಲ ಮಾತಾಡ್ತಿರ್ತಾರೆ. ಮಜಾಕ್ ಹೊಲಸು ಅಂದ್ರೆ ಮಜಾಕ್ ಮಜಾಕಲ್ಲಿ ಮಾತಾಡ್ತಿರ್ತಾರೆ, ಅದು ನನಗೆ ಇಷ್ಟ ಆಗಂಗಿಲ್ಲ. ಆಮೇಲೆ ಅವಳೇನು ದೊಡ್ಡ ವಯಸ್ಸಾದ ಆಂಟಿ ಅಲ್ರಿ ಹಿಂಗೆ ಅಂದು ಮಾಡ್ಕೊಳಕ, ಇನ್ನೂ ಸಣ್ಣ ವಯಸ್ಸದ. ಆಮೇಲೆ ನಮ್ಮ ಹುಡುಗನೇನು ಸಣ್ಣವದನ, ಮುಂದೆ ಫ್ಯೂಚರ್ಲಿ ಆ ಥರ ಗಂಡ ಹೆಂಡತಿ ಕೂಡ್ಕೊಂಡು ಏನಾರು ಒಂದು ಟಿಫಿನ್ ಸೆಂಟರ್ ಏನಾರು ಓಪನ್ ಮಾಡಿದ್ರೆ ಪಕ್ಕಾ ಕೆಲ್ಸಕ್ಕೆ ನಾನು ಕರ್ಕೋತೀನಿ ರೀ, ನನಗೆ ಹೆಲ್ಪ್ ಮಾಡ್ತಾಳೆ ರೀ. ಆಕೆಗೆ ನನಗೆ ಹೆಲ್ಪ್ ಮಾಡೋಕಂದ್ರೆ ಭಾಳ ಇಷ್ಟ ರೀ ನನ್ನ ಜೊತೆ ಆಕೆ ಕೆಲಸ ಮಾಡೋಕೆ. ನಾನೇನು ಸ್ವಲ್ಪ ದಿವಸ ಹೋಗ್ಲಂದೆ ಬಿಟ್ಟಿನಿ, ಯಾಕಂದ್ರೆ ಮೊನ್ನೆ ತಾನೇ ಆಕೆ ಬಿದ್ದು ಈಗ ಈಗ ತಾನೇ ಆರು ತಿಂಗ್ಳು ಅಷ್ಟೇ ಆಯ್ತು ರೀ. ಇನ್ನೂ ಸ್ವಲ್ಪ ಪೇಷಂಟ್ ಅದಾಳೆ, ಇನ್ನೂ ಸರಿಯಾಗಿ ಹುಷಾರಾಗಿಲ್ಲ ಆಕೆ. ನೀವು ಅನ್ನೋ ಮಾತಿಗೆ ಭಾಳ ಹಚ್ಕೊಂಡು ಬಂದಿದ್ಲು ತೊಳಿತೀನಿ ಅಂತೇಳಿ, ಅಂಗಡಿ ತೊಳಿತೀನಿ ಹೆಲ್ಪ್ ಮಾಡ್ತೀನಿ ಅಂತೇಳಿ ಸುಮ್ಮನೆ ಆಕೆಗೆ ಎಂಟರ್ಟೈನ್ಮೆಂಟಿಗೋಸ್ಕರ ಸ್ವಲ್ಪ ಚಹಾ ಮಾಡಕ್ಕೆ ಹಚ್ತೆ, ಒಂದು ಸ್ವಲ್ಪ ಜನರಿಗೆ ಚಹಾ ಕೊಟ್ಟಳು, ಅಷ್ಟೇ ಸಾಕಾಯ್ತು. ಅಲ್ಲಿಗೆ ಏ ಭಟ್ರು ಭಟ್ರ ಭಟ್ರ ಅಂತಾರೆ ನಮಗಿಲ್ಲಿ, ಏ ಭಟ್ರ ನೀವ್ಯಾಕೆ ಅವರಿಗೆ ಕೆಲ್ಸ ಕರ್ಕೊಂಬಂದಿರಿ ಅಂತ ಭಾಳ ಹಿರಿಯರು ಹೇಳಿದ್ರು. ಜನ ಸರಿ ಇಲ್ಲಪ್ಪ ಈಗ, ಅವ್ರೇನು ದೊಡ್ಡ ವಯಸ್ಸಾದವರಲ್ಲ, ಕರ್ಕೊಂಬರ್ಬೇಡ, ಏನೇ ಇದ್ರು ಮನೆಗೆ ನಿಮ್ಮ ಬೇರೆ ಕೆಲಸ ಹಚ್ಚು, ಇಲ್ಲಿ ಸರಿ ಬ್ಯಾ ಇಲ್ಲಿ ಸರಿ ಆಗಂಗಿಲ್ಲ ಅಂತ ತಿಳಿಸಿ ಹೇಳಿದರು. ಅದಕ್ಕೆ ಸದ್ಯಕ್ಕೇನು ಬ್ಯಾಡ್ರಿ ಈಗ. ಆಮೇಲೆ ನೀವು ನನ್ನ ಮೇಲಿನ ಪ್ರೀತಿ ಮತ್ತು ಕಾಳಜಿಗೆ ಹೇಳಿರಿ ಎಲ್ಲ ಅಕ್ಕ ತಂಗಿಯರಿಗೂ ಮತ್ತು ಅಮ್ಮಂದಿರಿಗೂ ನನಗೆ ನನ್ನ ಕಡೆಯಿಂದ ನಾನು ಯಾವಾಗಲೂ ನಿಮಗೆ ಚಿರಋಣಿ ಆಗಿರ್ತೀನಿ. ನನ್ನ ಕಡೆಯಿಂದ ನಿಮಗೆ ಕೋಟಿ ಕೋಟಿ ಧನ್ಯವಾದಗಳು ಅಂತ ಹೇಳಿಸ್ತೀನಿ. ಯಾಕಂದ್ರೆ ನನಗೆಲ್ಲರೂ ಇಷ್ಟಪಡ್ತೀರಿ, ಕಮೆಂಟ್ ಹಾಕ್ತಿರ್ತೀರಿ, ಎಲ್ಲ ಕಮೆಂಟಲ್ಲೂ ರಿಪ್ಲೈ ಮಾಡಿರಂಗಿಲ್ಲ. ಹಾಗಾಗಿ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ನಿಮ್ಮೆಲ್ಲ ಪ್ರೀತಿಗೂ ನಾನು ಚಿರಋಣಿ ಆಗಿರ್ತೀನಿ ರೀ. ಹಿಂಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ.